ಜಯ ಯಾರ ಸೊತ್ತಂದ್ರೆ ಪ್ರಾರ್ಥನೆ ಮಾಡೋರ ಸೊತ್ತು. ಪ್ರಾರ್ಥನೆ ಮಾಡುವಂತವ್ರು ಯಾವತ್ತೂ ಕೂಡ ಒಂದು ಜ್ಞಾಪಕ ಇಟ್ಕೊಳ್ಳೋಣ, ನಾವು ಇವತ್ತು ಗೆಲ್ಲದೇ ಇರ್ಬೋದು, ಆದ್ರೆ ನಾವು ಮಾಡುವಂತ ಪ್ರಾರ್ಥನೆ ಜೀವ ಬಿರುವಂತ ಪ್ರಾರ್ಥನೆ. ಆ ಪ್ರಾರ್ಥನೆ ನಮ್ಮನ್ನ ಗೆಲ್ಲಿಸ್ತದೆ. ಅದು ಇವತ್ತು ನಾಳೆ ಅನ್ನುವಂಥದ್ದು ದೇವರ ಲೆಕ್ಕ. ನಾವು ಪ್ರಾರ್ಥನೆ ಮಾಡೋದನ್ನು ನಿಲ್ಲಿಸಬಾರ್ದು. ಐಗುಪ್ತ ದೇಶದಲ್ಲಿರುವಂತ ಇಸ್ರಾಯೇಲರು ನಾನೂರ ಮೂವತ್ತು ವರ್ಷ ದಾಸತ್ವದಲ್ಲಿದ್ದು ಮೊರೆ ಇಟ್ರಂತೆ. ಆ ಒಂದು ಪ್ರಾರ್ಥನೆ ಮೊರೆಯ ದೇವರು ಕೇಳಿದ್ರು. ನಾನೂರ ಮೂವತ್ತು ವರ್ಷ, it is not a small duration of time. ಇದು ಬಹಳ ಅಲ್ಪ ಕಾಲವಲ್ಲ. ನಾನೂರ ಮೂವತ್ತು ವರ್ಷ ಆ ಒಂದು ಕಷ್ಟದಲ್ಲೇ ಅವರು ಬಿದ್ದು ದೇವರನ್ನ ಮೊರೆ ಇಟ್ಟಾಗ ದೇವರು ಕೇಳಿದ್ರು. ಯೆಹೋವ ನಿಸ್ಸಿ ಅವ್ರಿಗೆ ಐಗುಪ್ತ ದೇಶದವರ ಕೈಯಿಂದ ಬಿಡುಗಡೆ ಮಾಡಿಕೊಂಡು ಬರಲಿಕ್ಕೆ ಮೋಶೆನ ಎಬ್ಬಿಸಿದ್ರು. ಇವತ್ತು ದೇವರು ಒಂದು ಮಾರ್ಗ ಏರ್ಪಾಟ್ ಮಾಡ್ತಾರೆ ಜಯಧ್ವಜವನ್ನು ನಮ್ಮ ಕೈಗೆ ಕೊಡುವುದಕ್ಕಾಗಿ. ಫಿಲಿಸ್ಟಿಯ ಕೆಳಗಡೆ ಇಸ್ರಾಯೇಲ್ ಜನಗಳು ಹೋಗುವಾಗ ಫಿಲಿಸ್ಟಿಯರನ್ನ ಸೋಲಿಸಿ ಇಸ್ರಾಯೇಲ್ ಜನಗಳನ್ನ ಬಿಡಿಸ್ಕೊಂಡು ಬರ್ಬೇಕಂತ ದಾವೀದನನ್ನು ಎಬ್ಬಿಸಿದ್ರು ದೇವರು. ದಾವೀದನ್ ನಿಂತ್ಕೊಳ್ಬೇಕಾಗಿತ್ತು. ಗೊಲಿಯಾತನ ಫಿಲಿಸ್ಟಿಯರ ನಾಯಕನಾಗಿ ನಿಂತ, ಆದ್ರೆ ದೇವರು ಇಸ್ರಾಯೇಲರ ನಾಯಕನಾಗಿ ದಾವೀದನ ಪಕ್ಷವಾಗಿ ಇದ್ದನು. ದೇವರು ಯೆಹೋವ ನಿಸ್ಸಿ ಜಯ ಕೊಟ್ಟರು. ಗಮನಿಸಿರಿ, ಫಿಲಿಸ್ಟಿಯರು ಬೆನ್ನು ತೋರಿಸಿ ಓಡಿ ಹೋದ್ರು. ದೇವರು ದಾವೀದನ ಕಡೆ ಇದ್ದಾಗ ದಾವೀದನನ್ನು ನೋಡಿ ಫಿಲಿಸ್ಟಿಯರು ಓಡಿ ಹೋದ್ರು ಅಂತ ನಾವು ನಂಬೋದಾ, ಅಥವಾ ದಾವೀದನ ಜೊತೆ ಇದ್ದ ದೇವರನ್ನ ನೋಡಿ ಓಡಿ ಹೋದ್ರ? ಆಮೆನ್. ನಾವು ದೇವರ ನಂಬಿದೀವಿ, ನಾವು ವೀರರು. You understand all, we are warriors. Our enemies will see us. ನಮ್ಮನ್ನ ನಮ್ಮ ಶತ್ರುಗಳು ನೋಡುವಾಗ ನಮ್ಮ ದೇವರು ನಮ್ಮೊಳಗಿರುವಂತ ಪರಾಕ್ರಮ ಕ್ರೌರ್ಯವನ್ನು ತೋರಿಸ್ತಾರೆ ನಮ್ಮ ಶತ್ರುಗಳಿಗೆ. ಆಮೆನ್. ಫಿಲಿಸ್ಟಿಯರು ಓಡಿ ಹೋದ್ರು. ಹಾಗೆ ಈ ಫಿಲಿಸ್ಟಿಯರನ್ನ ನಾಶ ಮಾಡಬೇಕು, ಅದ ಫಿಲಿಸ್ಟಿಯರನ್ನ ಸೋಲಿಸ್ಬೇಕಂತ ಸಂಸನನ್ನ ದೇವರು ಎಬ್ಬಿಸಿದ್ರು. ಅವನು ನ್ಯಾಯಸ್ಥಾಪಕರುಗಳು ಬಂದರು ಅಂತ ನಾವು ನೋಡ್ತಾ ಇದ್ದೇವೆ. ಇವತ್ತು ದೇವರು ಯೆಹೋವ ನಿಸ್ಸಿ ಜಯ ಕೊಡ್ತಾನೆ. ಯೆರಿಕೋ ಪಟ್ಟಣವು ಕೂಡ ಬಹಳ ದೊಡ್ಡದಾಗಿ ಇಸ್ರಾಯೇಲರಿಗೆ ಕಾಣ್ತಾ ಇತ್ತು. ಆದ್ರೆ ಪ್ರಾರ್ಥನೆ ಮಾಡುವಾಗ, ಸ್ತುತಿಸುವಾಗ ಯೆರಿಕೋ ಪಟ್ಟಣ, ಯೆರಿಕೋ ಕೋಟೆ ದೊಡ್ಡದ ಅಲ್ವೇ ಅಲ್ಲ. ಯಾಕೆ ಗೊತ್ತಾ ಪ್ರಿಯರೇ? ಅವರು ಸ್ತುತಿ ಮಾಡ್ತಾ ಇರುವಾಗ ಯೆಹೋವ ನಿಸ್ಸಿ ದೇವರು ಜಯ ಕೊಟ್ರು. ಇವತ್ತು ನಮ್ಮ ಪ್ರಾಬ್ಲಮ್ಸ್ ದೊಡ್ಡದು ಅಂತ ಯಾವತ್ತೂ ಫೀಲ್ ಆಗ್ಬೇಡ್ರಿ. ಪ್ರಾಬ್ಲಮ್ಸ್ ಯಾವ್ದ್ರಲ್ಲಿ ಹೇಳ್ಕೊಳ್ತೀವಿ ನಾವು? ಹಣದ ಪ್ರಾಬ್ಲಮ್, ಆರೋಗ್ಯದ ಪ್ರಾಬ್ಲಮ್, ಏನ್ರಿ ಕೆಲಸದ ಪ್ರಾಬ್ಲಮ್, ಮಕ್ಕಳ ಭವಿಷ್ಯದ ಪ್ರಾಬ್ಲಮ್, ಗಂಡನ ಕೆಲಸ ಪ್ರಾಬ್ಲಮ್, ಹೆಂಡತಿ ಸಂಸಾರದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್. ಸೊ ಈ ಪ್ರಾಬ್ಲಮ್ಸ್ ದೊಡ್ಡದು, ಪ್ರಾಬ್ಲಮ್ಸ್ ದೊಡ್ಡದು ಹೇಳ್ಕೊಂತ ಹೋದಾಗ ನಾವಿನ್ನು ಕುಗ್ಗಿ ಹೋಗ್ತೀವಿ. ಸೊ ನಮ್ ದೇವರು ನಮ್ ಜೊತೆ ಇದ್ದಾನೆ. He is bigger than anything else. ಆತನ ಎಲ್ಲದಕ್ಕಿಂತ ದೊಡ್ಡ ದೇವರು ನಮ್ಮ ಜೊತೆ ಇದ್ದಾನೆ. ಸೊ ಯೆಹೋವ ನಿಸ್ಸಿ ಜಯ ಕೊಡ್ತಾನೆ. ಆಮೆನ್. ಸೊ ಗಮನಿಸಿರಿ, ನೀವು ಸಹೋದರ ಸಹೋದರಿ ಎಜುಕೇಶನ್ ವಿಚಾರವಾಗಿ ಕೂಡ you are trying after trying and trying after trying, ನೀವು ಸಕ್ಸಸ್ ಕಾಣ್ತಾ ಇಲ್ಲ ನಿಮ್ ಕೆಲಸದಲ್ಲಿ, ನಿಮ್ಮ ಎಜುಕೇಶನ್ ಅಲ್ಲಿ. ಎಷ್ಟು ಸಾರಿ ಪ್ರಯತ್ನ ಮಾಡ್ಬೇಕು ಅಲ್ರಾ? ಸೋತು ಹೋಗಿ ಬಹಳ ಮಟ್ಟಿಗೆ ಮತ್ತೆ ಮತ್ತೆ ಪ್ರಯತ್ನ ಮಾಡಿದವ್ರಿಗೆ ಒಂದು ಅವ್ರು ಕುಗ್ಗಿ ಹೋಗ್ಬಿಟ್ಟಿರ್ತಾರೆ. ನಾವ್ ಇನ್ನೇನು ಮಾಡೋದು, ಎಷ್ಟುವರೆಗೆ ನಾವು ಪ್ರಯತ್ನ ಮಾಡ್ಬೇಕು ಅಂತಕ್ಕಂಥದ್ದು. ಆದ್ರೆ ಗಮನಿಸಿರಿ, ಆ ಒಂದು ದಾನಿಯೇಲ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ಜ್ಞಾನ ಸಂಪನ್ನರಾಗಿದ್ರಂತೆ. ಯೌವನ ಕಾಲದಲ್ಲಿ ನಿಮಗೂ ಅದೇ ಜ್ಞಾನ ದೇವರು ಕೊಡ್ತಾರೆ, ಸಕ್ಸಸ್ ದೇವರು ಕೊಡ್ತಾರೆ. ಆಮೇನ್. ಯೆಹೋವ ನಿಸ್ಸಿ, ನಿಮ್ಮ ಕೆಲಸಗಳ ಅಭಿವೃದ್ಧಿ ಆಗ್ಲಿ. ಆಮೇನ್. ನಿಮ್ಮ ಎಜುಕೇಶನ್ ಮಾಡುವಂತ ಎಜುಕೇಶನ್ಗಳ ಅಭಿವೃದ್ಧಿ ಆಗ್ಲಿ. ಆಮೇನ್. ನೀವೇನ್ ಬಿಸ್ನೆಸ್ ಮಾಡ್ಬೇಕಂತ ಕೈ ಹಾಕಿದ್ರೆ ಅದು ಅಭಿವೃದ್ಧಿ ಆಗ್ಲಿ. ಆಮೇನ್. ಯಾಕಂದ್ರೆ ಯೆಹೋವ ನಿಸ್ಸಿ ದೇವರು ನಿಮಗೆ ಸಹಾಯ ಮಾಡಿ ನಡೆಸ್ಕೊಂಡು ಹೋಗ್ತಾರೆ. ಗಮನಿಸಿಕೊಳ್ಳುವಂತ ಆಗಿರೋಣ ಭಕ್ತರುಗಳು ದೇವರ ಕಡೆ ನಿಂತರು, ದಾನಿಯೇಲ್ ದೇವರ ಕಡೆ ನಿಂತರು, ದಾವೀದ ದೇವರ ಕಡೆ ನಿಂತರು. ನಾನು ಈಗ ತಾನೇ ಹೇಳಿದೆ, ಶದ್ರಕ್, ಮೇಷಕ್, ಅಬೇದ್ನೆಗೋ ದೇವರ ಕಡೆ ನಿಂತರು, ಮೋಶೆ ದೇವರ ಕಡೆ ನಿಂತ, ಸಂಸ ಮತ್ತೆ ಹೇಳ್ಕೊ, there are many people ಅವ್ರು they stood for the Lord. ದೇವರ ಕಡೆ ನಿಂತರು. ಅವ್ರಿಗೆ ಸಮಸ್ಯೆ ಎದುರಾಯ್ತು, ಸಮಸ್ಯೆ ಕಡೆಯದಾಗಿ ಗೆಲ್ಲಿಲ್ಲ, ದೇವರ ಪ್ರಜೆಗಳು ಗೆದ್ರು. ಆಮೇನ್. ಒಂದಲ್ಲ ಒಂದು ದಿನ ನಮಗೆ ಎದುರಾಗಿರುವ ಸಮಸ್ಯೆ ಪ್ರಾರ್ಥನೆ ಮಾಡುವಂತ ಮಕ್ಕಳ ಮುಂದೆ ತಲೆ ಬಾಗಲೇಬೇಕು. ಪ್ರಾರ್ಥನೆ ವೀರರಾಗಿ ನಾವು ಹೇಳ್ಕೊಳ್ಳೋಣ. ಆಗ ಇಸ್ರಾಯೇಲ ಪ್ರಜೆಗಳು ಗಮನಿಸುವಂತರಾಗಿರೋಣ ಪ್ರಿಯರೇ, ಆ ಒಂದು ಕೆಂಪು ಸಮುದ್ರ ದಾಟಿ ಬರುವಾಗ ಎಂತ ಭಯಂಕರವಾದಂತ ಒಂದು ಸಂಗತಿ ಕೆಂಪು ಸಮುದ್ರ ದಾಟುವಂಥದ್ದು ಅಂತ ನೋಡುವಾಗ ಅದು ಇಸ್ರಾಯೇಲ ಪ್ರಜೆಗಳಿಗೆ ಆಫ್ಟರ್ ಆಲ್ ಹೇಗಾದ್ರೂ ದಾಟ್ತೀವಿ, ಹಿಂದೆ ಸೈನ್ಯ ಇದೆ ಫರೋಹನದು, ಮುಂದೆ ಸಮುದ್ರ ಇದ್ದಾರೆ, ಅವರ ಮಧ್ಯದಲ್ಲಿ ಜೊತೆ ದೇವರಿದ್ದಾರೆ. ಆಮೇನ್. ನೀನು ಭಯ ಪಡಬೇಡ, ಮುಂದೆ ಸಮಸ್ಯೆ ಫೇಸ್ ಮಾಡ್ಕೊಳ್ತೀಯಾ, ಹಿಂದೆ ಇರುವಂತ ಪರಿಸ್ಥಿತಿಗಳು ತಿರುಗಿ ನೋಡಿದ್ರೆ ಹಂಗೆ ಇದೆ, ಏನ್ ಮಾಡ್ಬೇಕು? ಎಲ್ಲಿ ಮಾರ್ಗ ಇಲ್ವೋ ಅಲ್ಲಿ ಮಾರ್ಗ ಮಾಡೋದು ದೇವರು. Amen. Where there is no way, then God makes a way. ನಂಬಬೇಕು, ಪ್ರೇಯರ್ ಮಾಡ್ಬೇಕು. ಯೆಹೋವ ನಿಸ್ಸಿ ಎಲ್ಲಾ ಪರಿಸ್ಥಿತಿಗಳಿಂದ ಜಯ ಕೊಟ್ಟು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಕೆಲವು ಜನ ನಮ್ಮನ್ನು ಅವಮಾನ ಪಡಿಸಿರ್ಬೋದು. ಏನ್ರಿ, ಏನಪ್ಪ ನೀನ್ ಬಾಳ್ ಹಿಂಗಿದೆ, ಸರಿಯಾಗಿ ಕೆಲಸ ಇಲ್ಲ, ಸರಿಯಾಗಿ ಆರೋಗ್ಯ ಇಲ್ಲ, ಎಲ್ಲಾ ವಿಚಾರಗಳನ್ನು ನಾವು ಕುಗ್ಗಿಕೊಂಡು ಹೋಗ್ತಾ ಇರ್ತೇವೆ. ಆದ್ರೂ ಒಂದು ಮರ್ತು ಹೋಗ್ಬೇಡಿ, ದೇವರು ನಿಮ್ ಜೊತೆ ಇದ್ದಾರೆ. ಜನಗಳು ನಿನ್ನ ನಿಂದಿಸಿ, ಜನ ನಿನ್ನ ಅವಮಾನ ಪಡಿಸಿ ಮಾತಾಡಿರ್ಬೋದು, ನಿನ್ ದೇವರು ನಿನಗೆ ಸಕ್ಸಸ್ ಕೊಡ್ತಾರೆ. ಆಮೇನ್. ಯೆಹೋವ ನಿಸ್ಸಿ, ನೀವು ನಾವು ನಂಬಿ ಪ್ರೇಯರ್ ಮಾಡೋಣ. ಯೆಹೋವ ನಿಸ್ಸಿ ದೇವರು ನಿಮಗೆ ಜಯ ಕೊಡ್ಲಿ, ನೀವು ಮಾಡುವಂತ ಕೆಲಸಗಳು ಜಯ ಕೊಡ್ಲಿ, ಯೌವನಸ್ಥರಾದ ನಿಮಗೂ ಜಯ ಕೊಡ್ಲಿ, ಕುಟುಂಬಸ್ಥರಾದ ನಿಮಗೂ ಜಯ ಕೊಡ್ಲಿ. ಸಭೆಗಳು ನಾವೆಲ್ಲ ಇದ್ರು ಪ್ರೇಯರ್ ಮಾಡ್ಕೊಂತ ಹೋಗೋಣ, ದೇವರು ಜಯ ಕೊಡ್ತಾರೆ. ಆಮೇನ್. ಕರ್ತನಿಗೆ ಒಪ್ಪಿಸೋಣ. ದೇವರು ನಮಗೆ ಸಹಾಯ ಮಾಡಿ ಉನ್ನತವಾದ ಬಲದಿಂದ ಆರೋಗ್ಯದಲ್ಲಿ ನಡೆಸಿ ಘನವಾಗಿ ನಮ್ಮ ಜೀವಿತಗಳ ಮೇಲೆ ತಲಿ. ಆಮೇನ್. ಪರಿಶುದ್ಧನಾದ ದೇವರು ನಿಮಗೆ ಸ್ತೋತ್ರ. ತಂದೆ, ಇವತ್ತು ಕರ್ತನೆ ಮತ್ತು ವಾಕ್ಯ ಕೇಳಿದ್ವಿ, ಯೆಹೋವ ನಿಸ್ಸಿ ಅಪ್ಪ ಜಯ ಧ್ವಜ, ಜಯ ಕೊಡುವ ದೇವರು. ಅಪ್ಪ ನಾವು ಮುಂದೆ ಹೋಗ್ಬೇಕು, ಜಯಭರಿತವಾದ ಜೀವಿತ ಅನುಭವಿಸಬೇಕು, ಕೃಪೆ ತೋರಿಸು, ಬಲಪಡಿಸು, ನಮ್ಮ ಕರಗಳಿಗೆ ಒಪ್ಪಿಸುತ್ತೇವೆ. ಯೆಹೋ ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥನೆ ಬೇಡುತ್ತೇವೆ ತಂದೆ, ಆಮೇನ್.